ಯಕ್ಷಗಾನದಿಂದಾಗಿ ಕನ್ನಡ ಭಾಷೆ ತನ್ನ ಗೌರವವನ್ನು ಉಳಿಸಿಕೊಂಡಿದೆ, ಕಲಬೆರಕೆ ಆಗಲಿಲ್ಲ. ಇಷ್ಟೊಂದು ಗೌರವ ಭಾವನೆ ಇರಿಸಿಕೊಂಡಂತ ಈ ಯಕ್ಷಗಾನದ ಬಗ್ಗೆ ಯಾಕೆ ಇವರು ಲಘುವಾಗಿ ಮಾತಾಡಿದರು ಎನ್ನುವುದು ಯಕ್ಷ ಪ್ರಶ್ನೆ ಆಗಿದೆ. ಇವರು ಯಕ್ಷಗಾನ ಕ್ಷೇತ್ರಕ್ಕೆ ಬಾಂಬ್ ಹಾಕಿದ್ದು. ಈ ವಾತಾವರಣದಿಂದಾಗಿ ಸಾರ್ವಜನಿಕರು, ಯಕ್ಷಗಾನ ಅಭಿಮಾನಿಗಳು ಕಲಾವಿದರನ್ನು ನೋಡುವಂತಹ ದೃಷ್ಟಿಕೋನವೇ ಬದಲಾಗಬಹುದು. ಇದಕ್ಕೆ ಇವರು ನೇರ ಹೊಣೆಗಾರರಾಗುವುದಿಲ್ವಾ? ಆ ಕಲಾವಿದರನ್ನು ಏನು ಹೇಳಿದ್ರು ಅವ್ರು ಸಹಿಸಿಕೊಳ್ತಾರೆ. ಅವ್ರು ಈಗಿರುವಂತಹ ಅಧಿಕಾರ ಪೀಠ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಇದರ ಅಧ್ಯಕ್ಷರಾಗಿದ್ದಾರೆ. ದಯವಿಟ್ಟು ಅವರನ್ನು ಅಲ್ಲಿಂದ ಇಳಿಸಲೇಬೇಕು. ನಮಸ್ಕಾರ. Yakshagana ಕಲಾವಿದ ನಾನು ಸರಪಣಿ ಅಶೋಕ್ ಶೆಟ್ಟಿ. ಒಂದು 2 ದಿನಗಳಿಂದ, ನಿನ್ನೆಯಿಂದ ಹೆಚ್ಚಾಗಿ ಎಲ್ಲ ಮಾಧ್ಯಮಗಳಲ್ಲಿ, ಜಾಲತಾಣಗಳಲ್ಲಿ ಒಂದು ಸುದ್ದಿ ಭಾರಿ ವಾಯುವೇಗದಲ್ಲಿ ಹರಡ್ತಾ ಇದೆ. ವಿಷಯ, ಒಬ್ಬ ವಿದ್ವಾಂಸ ಪುರುಷೋತ್ತಮ ಬಿಳಿಮಲೆ, ಇವರು ಉತ್ತಮ ವಾಗ್ಮಿಗಳು, ಉತ್ತಮ ಲೇಖಕರು, ಉತ್ತಮ ಸಾಹಿತಿಗಳು ಹೌದು. Yakshagana ಕಲಾವಿದರ ಬಗ್ಗೆ ಒಂದು ಲಘುವಾಗಿ ಮಾತಾಡಿ ಸಮಾಜದಲ್ಲಿ ಕಲಾವಿದರನ್ನು ಸಾರ್ವತ್ರಿಕವಾಗಿ ಕಾಣುವಂತಹ ದೃಷ್ಟಿಕೋನವನ್ನು ಬದಲಾಯಿಸುವಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತುಂಬಾ ಖಂಡನಾರ್ಹವದು. ಪುರುಷೋತ್ತಮ ಬಿಳಿಮಲೆಯವರು ಏನು ದೂರದ ಊರಿನವರಲ್ಲ. ಕರ್ನಾಟಕದ karavali ಭಾಗ dakshinakannada ಜಿಲ್ಲೆಯ ಪಂಜ, ಸುಬ್ರಹ್ಮಣ್ಯದ ಹತ್ತಿರದ ಪಂಜದ ಹತ್ತಿರ ಇರುವಂತಹ ಊರು ಬಿಳಿಮಲೆ. ಅಲ್ಲಿ ಹುಟ್ಟಿ ಬೆಳೆದವರು. ಯಕ್ಷಗಾನದ ಗೀಳನ್ನು ಬಾಲ್ಯದಲ್ಲೇ ಹಚ್ಚಿಕೊಂಡವರು ಎನ್ನುವುದನ್ನು ಅವರೇ ಉಲ್ಲೇಖ ಮಾಡಿದ್ದಾರೆ. ಅಂತ ಒಂದು ಯಕ್ಷಗಾನದ ಬಗ್ಗೆ ಅಪಾರವಾದ ಅಭಿಮಾನವನ್ನು ಇಟ್ಕೊಂಡಂತ ವ್ಯಕ್ತಿ. Yakshagana ಕಲಾವಿದರ ಬಗ್ಗೆ ನಾವೆಲ್ಲ ತುಂಬಾ ಆತ್ಮೀಯತೆಯಿಂದ ಇದ್ದವರು. ದೆಹಲಿಯಲ್ಲಿ ನಡೆದಂಥ ಒಂದು Yakshagana ಪ್ರದರ್ಶನದಲ್ಲಿ ನಾನು ಅವರು ಜೊತೆಯಾಗಿ ವೇಷ ಮಾಡಿದವರಿದ್ದೇವೆ. ಅಂತಹ ಒಬ್ಬ ವ್ಯಕ್ತಿ ಇಡೀ ಸಮುದಾಯಕ್ಕೆ, ಅದು Yakshagana ಕಲಾವಿದ ಸಮುದಾಯಕ್ಕೆ ಇದೊಂದು ಹಣೆಪಟ್ಟಿ ಕಟ್ಟಿಬಿಟ್ಟಿದ್ದಾರೆ. ಉದ್ದೇಶ ಏನು ಅಂತ ಸ್ಪಷ್ಟ ಆಗಲಿಲ್ಲ. ಏನು ಅವರಿಗೆ ಈರ್ಷ್ಯೆ, ಏನು ಅಂತ ಉದ್ದೇಶವಿತ್ತು? ನಿಜವಾಗಿ ಅವರ ಅನುಭವಕ್ಕೆ ಈ ವಿಚಾರ ಬಂದಿದ್ದರೆ ನೇರವಾಗಿ ಹೇಳ್ಬೋದಿತ್ತು, ಇಂಥವರಿಂದ ಹೀಗಾಗಿದೆ. ಕೀರ್ತಿಶೇಷ ಕುಂಬ್ಳೆ ಸುಂದರರಾಯರ ಜೀವನ ಚರಿತ್ರೆಯಲ್ಲಿ ಇದೆ ಅಂತ ಒಂದು ಉಲ್ಲೇಖ ಮಾಡಿದ್ದಾರೆ. ಅದು ಖಂಡಿತ ಅದಲ್ಲ. ಅದರಲ್ಲಿ ಇರುವಂತ ವಿಚಾರ ಏನಂದ್ರೆ, ಅವರ ಒಂದು ಪ್ರೇಮಾಯಣ ಎನ್ನುವಂಥ ಒಂದು ಅವರ ಬದುಕಿನಲ್ಲಿ ನಡೆದಂಥ ಒಂದು ವಿಚಾರ ಹೊರತು ಇದಲ್ಲ. ಇವರು ಹೇಳಿದಾಗೆ ಸಲಿಂಗರತಿ ಇದು ಸಾರ್ವತ್ರಿಕವಾಗಿ ಇದೆ. ಒಂದು ಕಾಲದಲ್ಲಿ ಇದ್ದಿರಬಹುದು, ನಾವೆಲ್ಲ ಹುಟ್ಟಿ ಈ ಕ್ಷೇತ್ರಕ್ಕೆ ಬರೋದಕ್ಕಿಂತ ಮೊದಲು ಇದ್ದಿರಲೂಬಹುದು. ನಾನೀಗ ಪ್ರಸ್ತುತ 52 ವರ್ಷಗಳಿಂದ ಈ ಕ್ಷೇತ್ರದಲ್ಲಿದ್ದೇನೆ, Yakshagana ಕ್ಷೇತ್ರದಲ್ಲಿ ಕಲಾವಿದನಾಗಿದ್ದೇನೆ, ಮೇಳ ಸಂಘಟಕನಾಗಿದ್ದೇನೆ, ಕಲಾ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದವನಿದ್ದೇನೆ.
ನನ್ನ ಅನುಭವಕ್ಕೆ ಇದು ಬರಲಿಲ್ಲ ಇಷ್ಟರವರೆಗೆ. ಇವರಿಗೆ ಎಲ್ಲಿಂದ ಸಿಕ್ಕಿತು ಈ ಮಾಹಿತಿ? ಒಂದು, ಈಗ ಉಲ್ಲೇಖ ಮಾಡುವಂಥ ಉದ್ದೇಶ ಏನಿತ್ತು, ಇದು ಸ್ಪಷ್ಟಪಡಿಸಲೇಬೇಕು ಅವರು. ಇನ್ನೊಂದು ಪ್ರಮುಖ ವಿಚಾರ ಏನಂದ್ರೆ, ಪ್ರಸ್ತುತ ಅವರು ಕರ್ನಾಟಕ ಸರ್ಕಾರದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾರೆ. ಎಲ್ಲ ಕಡೆಯಲ್ಲೂ ಎಲ್ಲ ವೇದಿಕೆಗಳು ಎಲ್ಲರೂ ಹೇಳ್ತಾ ಇದ್ದಾರೆ, ಯಕ್ಷಗಾನದಿಂದಾಗಿ ಕನ್ನಡ ಭಾಷೆ ಉಳಿದಿದೆ. ಎಲ್ಲ ಸಾಹಿತ್ಯ ಸಮ್ಮೇಳನಗಳಲ್ಲೂ ಇದನ್ನೇ ಹೇಳ್ತಾರೆ, ಯಕ್ಷಗಾನದಿಂದಾಗಿ ಕನ್ನಡ ಭಾಷೆ ತನ್ನ ಗೌರವವನ್ನು ಉಳಿಸಿಕೊಂಡಿದೆ, ಕಲಬೆರಕೆ ಆಗಲಿಲ್ಲ, ಬೇರೆ ಭಾಷೆ ಅದಕ್ಕೆ ಪ್ರವೇಶ ಆಗಲಿಕ್ಕೆ ಕಲಾವಿದರು ಬಿಡಲಿಲ್ಲ. ಇಷ್ಟೊಂದು ಗೌರವ ಭಾವನೆ ಇರಿಸಿಕೊಂಡಂತ ಈ ಯಕ್ಷಗಾನದ ಬಗ್ಗೆ ಯಾಕೆ ಇವರು ಲಘುವಾಗಿ ಮಾತಾಡಿದರು ಎನ್ನುವುದು ಯಕ್ಷ ಪ್ರಶ್ನೆ ಆಗಿದೆ. ಅವರ ಬಗ್ಗೆ ಹೆಚ್ಚು ವ್ಯಾಖ್ಯಾನ ಮಾಡಲಿಕ್ಕೆ ನಾನು ಹೋಗುವುದಿಲ್ಲ. ಇಂತಹ ಸಾಹಿತಿಯಾಗಿ ಅವರಂತ ಅವರು ಮಾತಾಡುವಾಗ ಯೋಚನೆ ಮಾಡಬೇಕು, ಏನು ಮಾತಾಡಿದ್ರೆ ಪರಿಣಾಮ ಏನಾಗಬಹುದು ಅಂತ. ಇದೊಂದು ಸಾಮಾನ್ಯ ಭಾಷೆಯಲ್ಲಿ ಹೇಳುದಿದ್ರೆ, ಇವರು ಯಕ್ಷಗಾನ ಕ್ಷೇತ್ರಕ್ಕೆ ಬಾಂಬ್ ಹಾಕಿದ್ದಿದ್ದು. ನಾವೆಲ್ಲ ಭಯೋತ್ಪಾದಕರು ಬಾಂಬ್ ಹಾಕ್ತಾರೆ ಎನ್ನುವುದು ಪ್ರತೀತಿ. ಇವರು ಯಕ್ಷಗಾನಕ್ಕೆ ಈ ಒಂದು ಶಬ್ದವನ್ನು ಬಳಸಿ ಒಂದು ಬಾಂಬ್ ಹಾಕಿದ ಸ್ವರೂಪದಲ್ಲಿ ನಾವೆಲ್ಲ ನಿಸ್ತೇಜರಾಗಿದ್ದೇವೆ. ನಾವು ಕಲಾವಿದರು, ಈ ಕಲಾಕ್ಷೇತ್ರವನ್ನೇ ನಂಬಿ ಜೀವನ ಮಾಡಿದವರು, ನಮ್ಮ ಬದುಕು ಕಟ್ಟಿಕೊಂಡವರು ನಾವು ಇದರಲ್ಲಿ. ಈ ವಾತಾವರಣದಿಂದಾಗಿ ಸಾರ್ವಜನಿಕರು, ಯಕ್ಷಗಾನ ಅಭಿಮಾನಿಗಳು ಕಲಾವಿದರನ್ನು ನೋಡುವಂತಹ ದೃಷ್ಟಿಕೋನವೇ ಬದಲಾಗಬಹುದು. ಇದಕ್ಕೆ ಇವರು ನೇರ ಹೊಣೆಗಾರರಾಗುವುದಿಲ್ವಾ? ಈ ಕಾರಣಕ್ಕಾಗಿ ನಾನು ಹೇಳ್ತಿದ್ದೇನೆ, ಮಾನ್ಯರೇ, ಪುರುಷೋತ್ತಮ ಬಿಳಿಮಲೆಯವರೇ, ನೀವು ಡಾಕ್ಟರೇಟ್ ಪದವಿಯನ್ನು ಪಡೆದವರು, ಶಿಕ್ಷಣ ಸಂಸ್ಥೆಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದವರು, ಪ್ರೊಫೆಸರ್ ಆಗಿದ್ದವರು. ಕಲಾವಿದರ ಬಗ್ಗೆ ನಿಮಗೆ ಏನಾದರೂ ಅಂತಹ ಒಂದು ಈರ್ಷ್ಯೆ ಇದ್ರೆ, ದ್ವೇಷ ಇದ್ರೆ, ನೇರವಾಗಿ ಯಾವ ಕಲಾವಿದ ಅವರನ್ನು ಕರೆದು ಹೇಳಬೇಕಿದ್ರೆ, ಸಾರ್ವತ್ರಿಕವಾಗಿ ಇದು ಹೇಳುವಂಥ ಮಾತಲ್ಲ, ಇದು ನಿಮಗೆ ಭೂಷಣವಲ್ಲ. ಹಾಗಾಗಿ ನಾನು ಇದಕ್ಕಾಗಿ ನಿಮಗೆ ನಿಮ್ಮ ಪರವಾಗಿ ನಾನು ವಿಷಾದ ವ್ಯಕ್ತಪಡಿಸ್ತಾ ಇದ್ದೇನೆ. ನೀವು ದಯವಿಟ್ಟು ಬೇಷರತ್ತಾಗಿ ಒಂದು ಕ್ಷಮಾಯಾಚನೆ ಮಾಡಬೇಕು. ಕಲಾವಿದರಿಗೆ ಆದಂತಹ ನೋವು ಮುಂದಕ್ಕೆ ಇದು ನೋಡಿ, ನಿಮ್ಮಂಥವ್ರು ಹೇಳಿದ್ರೆ ಇದು ಚರಿತ್ರೆಯಾಗಿ ಉಳಿತದೆ ಇನ್ನು ಮುಂದೆ ಬರುವವರಿಗೆ. ಆ ಕಲಾವಿದರನ್ನು ಏನು ಹೇಳಿದ್ರು ಅವ್ರು ಸಹಿಸ್ಕೊಳ್ತಾರೆ, ಪ್ರತಿಕ್ರಿಯೆ ಕೊಡುವುದಿಲ್ಲ ಎನ್ನುವಂತಹ ಭಾವನೆ ಬರ್ತದೆ. ದಯವಿಟ್ಟು ಕಲಾವಿದರ ಮನಸ್ಸನ್ನು ನೋವು ಮಾಡಬೇಡಿ. ಕಲಾವಿದರಂದ್ರೆ ಕಲೆಯ ಬಗ್ಗೆ ಅವರು ವೃತಸ್ಥರಾಗಿದ್ದವರು ಎನ್ನುವಂಥ ಭಾವನೆ ನಿಮ್ಗೆ ಇರಲಿ. ಕಲಾವಿದರಲ್ಲಿ ದುಶ್ಚಟ ಇಲ್ವಾ ಇರ್ಬೋದು, ಕೇವಲ ಕೆಲವು ಮಂದಿಗಳಲ್ಲಿ ಇರ್ಬೋದು. ಅದನ್ನು ಸಾರ್ವತ್ರಿಕಗೊಳಿಸುವುದು ಎಷ್ಟು ಸರಿ? ವಿಮರ್ಶೆ ಆತ್ಮಾವಲೋಕನ ಮಾಡಿಕೊಳ್ಳಿ ದಯವಿಟ್ಟು. ಬಿಳಿಮಲೆಯವರೇ, ಕ್ಷಮೆ ಕೇಳಿ. ಹಾಗಂತೇಳಿ ಸರ್ಕಾರಕ್ಕೂ ಜವಾಬ್ದಾರಿ ಇದೆ. ಅವರು ಕ್ಷಮೆ ಕೇಳಿದಲ್ಲಿಗೆ ನಾವು ಒಂದು ರೀತಿಯಲ್ಲಿ ಸಮಾಧಾನ ಪಟ್ಕೊಳ್ಬೋದು. ಇಲ್ಲದಿದ್ದರೆ ಅವ್ರು ಈಗಿರುವಂತಹ ಅಧಿಕಾರ ಪೀಠ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಇದರ ಅಧ್ಯಕ್ಷರಾಗಿದ್ದಾರೆ. ದಯವಿಟ್ಟು ಅವರನ್ನು ಅಲ್ಲಿಂದ ಇಳಿಸಲೇಬೇಕು ಅಂತ ನಮ್ಮ ಕಲಾ ವಲಯದ ಕಲಾವಿದರ ಪರವಾಗಿ ನನ್ನ ಆಗ್ರಹಪೂರ್ವಕವಾದಂತಹ ವಿನಂತಿ. ನಮಸ್ಕಾರ.